ರಾಜ್ಯ ಸರ್ಕಾರವು ತೈಲ ಬೆಲೆ ಏರಿಸಿರುವುದನ್ನು ಖಂಡಿಸಿ Mangalore ವಿಧಾನಸಭಾ ಕ್ಷೇತ್ರದ ಬಿಜೆಪಿ ಕಾರ್ಯಕರ್ತರು ಗುರುವಾರ Thokkottu ಫ್ಲೈಓವರ್ ಅಡಿಭಾಗದಲ್ಲಿ ಪ್ರತಿಭಟನೆ ನಡೆಸಿದರು.
ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯದ ಜನತೆ ಮೇಲೆ ಬೆಲೆ ಏರಿಕೆ ಬರೆ ಹಾಕಿದ ಕಾಂಗ್ರೆಸ್ ಸರ್ಕಾರಕ್ಕೆ.
ಪ್ರತಿಭಟನೆ ಉದ್ದೇಶಿಸಿ ಮಾಜಿ ಶಾಸಕ ಜಯರಾಮ್ ಶೆಟ್ಟಿ ಸೇರಿದಂತೆ ಹಿರಿಯ ನಾಯಕರು ಮಾತನಾಡಿದರು.
ರಾಜ್ಯದಲ್ಲಿ ಕೇಂದ್ರದಲ್ಲಿ ನಾವು ಸರ್ಕಾರ, ನಿಮ್ಮ ಸರ್ಕಾರ ರಾಜ್ಯದಲ್ಲಿದೆ, ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇದೆ. ಒಂದು ಮಾತು ನಿಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ರಾಜೀವ್ ಗಾಂಧಿ ಅವರು ಈ ದೇಶದ ಪ್ರಧಾನಿ ಆಗಿರುವಾಗ ಪತ್ರಿಕೆಯಲ್ಲಿ ವರದಿ ಆದದ್ದು, ಡೆಲ್ಲಿಯಿಂದ 100 ರೂಪಾಯಿ ಅಭಿವೃದ್ಧಿಗೋಸ್ಕರ ಕಳಿಸಿದ್ರೆ ಮಂಗಳೂರಿಗೆ ಬರುವಾಗ ಅದು 40 ರೂಪಾಯಿ ಸಿಗ್ತದೆ ಅಂತ. ಇವತ್ತು ಮೋದಿಯವರು ಪ್ರಧಾನಿ ಆಗಿದ್ದಾಗ ಡೆಲ್ಲಿಯಿಂದ 100 ರೂಪಾಯಿ ಕಳಿಸಿದ್ರೆ ಅದು 100 ರೂಪಾಯಿ ಕೂಡ ಮಂಗಳೂರಿಗೆ ಉಳ್ಳಾಲಕ್ಕೆ ಬಂದು ಮುಟ್ತದೆ. ಇದೇ ವ್ಯತ್ಯಾಸ. ಆದ್ರಿಂದ ಇವತ್ತು ನಾವೇನು ಹೋರಾಟ ಮಾಡ್ತಾ ಇದ್ದೇವೆ, ನೀವು ಅನಗತ್ಯವಾಗಿ ನಮಗೆ ಬೇರೆ ಬೇರೆ ಕಾಮಗಾರಿಗಳಿಗೆ, ಬೇರೆ ಬೇರೆ ಅಭಿವೃದ್ಧಿಗೆ ಹಣ ಬೇಕು ಅಂತ ಸಿದ್ದರಾಮಯ್ಯವರು ಹೇಳ್ತಾ ಇದ್ದಾರೆ. ಅವರನ್ನು ಅವರು ಸಮಜಾಯಿಷಿಕೆ ಮಾಡ್ಕೊಳ್ತಾ ಇದ್ದಾರೆ. ಆದರೆ ಇವತ್ತು ಸಾಮಾನ್ಯ ಜನರ ಜೀವನ ನಿರ್ವಹಣೆಗೆ ಬೇಕಾದಂಥ ಅಥವಾ ಸಾಮಾನ್ಯ ಜನರ ಅವಶ್ಯಕತೆಗೆ ಬೇಕಾದಂಥ ದಿನನಿತ್ಯ ಓಡಾಟಕ್ಕೆ ಬೇಕಾದಂಥ ಬಸ್ಸಿನ ದರಗಳು, ವಿದ್ಯುತ್ ದರಗಳನ್ನು ನೀವು ಅನಿವಾರ್ಯವಾಗಿ ಬೇರೆ ಬೇರೆ ಕಾಲದಿಂದ ಹೆಚ್ಚುವರಿ ಮಾಡ್ತಾ ಇದ್ದೀರಿ. ಇದರ ಬಗ್ಗೆ ಜನಜಾಗೃತಿ ಮಾಡುವಂಥದ್ದು ಇದು ಕಾರ್ಯಕ್ರಮ. ಇದರಲ್ಲೇ ಇರೋ ಪರಿಹಾರ ಸಿಗ್ತದೆ ನಾವು ಹೇಳಿಕ್ಕೆ ಹೋಗ್ತಾ ಇಲ್ಲ. ಆದರೆ ಜನ ಇದರ ಬಗ್ಗೆ ಅರಿತುಕೊಳ್ಬೇಕು.
ಪ್ರತಿಭಟನೆಯ ಕೊನೆಯಲ್ಲಿ ರಸ್ತೆ ತಡೆ ನಡೆಸಲು ಮುಂದಾದಾಗ ತಲಪಾಡಿ ಕಡೆಗೆ ಹೋಗುವ ಸರ್ವಿಸ್ ರಸ್ತೆಯನ್ನು ತಡೆ ಮಾಡದಿರಿ ಎಂದು ಉಳ್ಳಾಲ ಇನ್ಸ್ಪೆಕ್ಟರ್ HN Balakrishna ಕಾರ್ಯಕರ್ತರಲ್ಲಿ ತಿಳಿಸಿದರು. ಈ ವೇಳೆ ರಸ್ತೆ ತಡೆ ನಡೆಸಲು ಮುಂದಾದ ಕಾರ್ಯಕರ್ತರನ್ನು ತಡೆಯಲು ಹೋದ ಇನ್ಸ್ಪೆಕ್ಟರ್ ಬಿಜೆಪಿ ಯುವ ಮೋರ್ಚಾದ ನಾಯಕ ಮುರಳೀಧರ್ ಕೊಡಾಚಿಯವರ ಕತ್ತು ಹಿಡಿದು ದೂಡಿದಾಗ ಕಾರ್ಯಕರ್ತರು ಆಕ್ರೋಶಿತರಾಗಿ ಇನ್ಸ್ಪೆಕ್ಟರ್ ಮೇಲೆ ಮುಗಿಬಿದ್ದರು. ರಸ್ತೆ ತಡೆ ಮಾಡಿಯೇ ಸಿದ್ಧ ಎನ್ನುತ್ತಾ ರಸ್ತೆಗಡ್ಡವಾಗಿ ನಿಂತರು. ವಿನಾಕಾರಣ ಕಾರ್ಯಕರ್ತರ ಮೈಮೇಲೆ ಕೈ ಹಾಕಿದ್ದೀರಿ ಎಂದು ಇನ್ಸ್ಪೆಕ್ಟರ್ ಅವರನ್ನು ತರಾಟೆಗೆ ತೆಗೆದುಕೊಂಡರು.
ಹೋರಾಟ ಹೋರಾಟ, ಬಿಜೆಪಿಯ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ, ಬಿಜೆಪಿಯ ಹೋರಾಟ, ಬಿಜೆಪಿಯ ಹೋರಾಟ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಬಿಜೆಪಿ ಬಿಜೆಪಿ, ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ರಾಜ್ಯದ ಜನತೆ ಮೇಲೆ ಬೆಲೆ ಏರಿಕೆ ಬರೆ ಹಾಕಿದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಿಜೆಪಿ ಪಕ್ಷಕ್ಕೆ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ ಹೋರಾಟ ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಹೋರಾಟ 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 ಹೋರಾಟ, ಎಲ್ಲಿಯವರೆಗೆ ಹೋರಾಟ, ಹೋರಾಟ ಹೋರಾಟ, ಎಲ್ಲಿ ಹೋರಾಟ, ನ್ಯಾಯಕ್ಕಾಗಿ ಹೋರಾಟ.
ನಾನು ನನ್ನ ಕರ್ತವ್ಯ ಮಾಡಿದ್ದೇನೆ, ಅಡ್ಡಿಪಡಿಸಿದ್ದಕ್ಕೆ ದಬ್ಬಿದ್ದೇನೆ ಎಂದು ಹೇಳಿರುವ ಇನ್ಸ್ಪೆಕ್ಟರ್ ನಡೆಯನ್ನು ಖಂಡಿಸಿ ಪ್ರಭಾರ ಎಸಿಪಿ ರವೀಶ್ ನಾಯ್ಕ್ ಅವರಿಗೆ ದೂರು ನೀಡಿದರು.
ನನ್ನ ಕುತ್ತಿಗೆ ಕುತ್ತಿಗೆ ಅಂತ ಹೇಳಿದ್ರು ಅವರೇ. ಎಂತ ಇಲ್ಲ, ನಮ್ಗೆ ರೆಸ್ಪೆಕ್ಟ್ ಇಲ್ವಾ?
ನಾವು ಸಂಪೂರ್ಣವಾಗಿ ಪೊಲೀಸ್ ಇಲಾಖೆ
ಸೈಡ್ ಹೋಗ, ಮೂಲೆ ಬಾತ.